ಗೌರಿಬಿದನೂರು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ತಾಲೂಕಿನ ವಿವಿಧ ಇಲಾಖೆಗಳಿಗೆ ಮಕ್ಕಳ ಹಕ್ಕುಗಳು ಮತ್ತು ರಕ್ಷಣೆ ಕುರಿತು ಗುರುವಾರ ಅನಿರೀಕ್ಷಿತ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಕುರಿತು ರಾಜ್ಯ ಮಕ್ಕಳ ಹಕ್ಕುಗಳು ಮತ್ತು ರಕ್ಷಣಾ ಆಯೋಗದ ಸದಸ್ಯೆ ಅಪರ್ಣಾ ಎಂ ಕೊಳ್ಳ ಮಾತನಾಡಿದ್ದು, ಗ್ರಾಮ ಪಂಚಾಯಿತಿ, ಸರ್ಕಾರಿ ಶಾಲೆ, ಆಸ್ಪತ್ರೆ, ಪೊಲೀಸ್ ಠಾಣೆ, ಮಕ್ಕಳ ಪಾಲನಾ ಸಂಸ್ಥೆ ಮತ್ತು ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ನೀಡಿ ಬಾಲ್ಯ ವಿವಾಹ ನಿಷೇಧ, ಪೋಕ್ಸೋ, ಮಕ್ಕಳ ಪೋಷಣೆ ಮತ್ತು ರಕ್ಷಣಾ ಕಾಯ್ದೆಗಳ ಅನುಷ್ಠಾನದ ಕುರಿತು ತಪಾಸಣೆ ನಡೆಸಲಾಗುವುದು ಎಂದು ತಿಳಿಸಿದರು.
ಸಿಗುತ್ತಲ್ಲ, ಎಲ್ಲ ಅಂಗನವಾಡೀಸ್ ಆಗಲಿ, ಹಾಸ್ಟೆಲ್ಸ್ ಆಗಲಿ, ಆಮೇಲೆ ಹಾಸ್ಪಿಟ್ಲ್ ಆಗಲಿ, ಮಕ್ಕಳಿಗೆ ಸಂಬಂಧಪಟ್ಟ ಎಲ್ಲ ಇನ್ಸ್ಟಿಟ್ಯೂಷನನ್ನು ವಿಸಿಟ್ ಮಾಡ್ತಾ ಇದ್ದೀವಿ. ಏನು ಇದೆ, ಎಲ್ಲೆಲ್ಲಿ ಏನೇನಿದೆ ಅಂತ ಅದ್ರ ಬಗ್ಗೆ ನಾವು ನೋಡ್ತಾ ಇರೋದು. ಯಾವ ಥರ ನಮ್ಮ ಆ್ಯಕ್ಟ್ ಪ್ರಕಾರ ಮತ್ತು ನಮ್ಮ ರೂಲ್ಸ್ ಪ್ರಕಾರ ನಡೀತಾ ಇದೆ ಎಲ್ಲ ಆಲ್ ಇನ್ಸ್ಟಿಟ್ಯೂಷನ್. ಅದು ಸಿ ಸಿ ಐನೇ ಇರಲಿ, ಸ್ಕೂಲೇ ಇರಲಿ, ಅಂಗನವಾಡೀಸ್ ಇರಲಿ, ಎನಿಥಿಂಗ್, ಈವನ್ ಹಾಸ್ಪಿಟಲ್ ಕೂಡ ಬರುತ್ತೆ ಅದರಲ್ಲಿ. ಅದನ್ನು ನಾವು ಚೆಕ್ ಮಾಡ್ತಾ ಇರೋದು ಅಷ್ಟೇ.
ಮೇಡಮ್, ಈ ಸ್ಕೂಲ್ಗೆ ಭೇಟಿ ನೀಡಿದಾಗ ಏನೆಲ್ಲ ಚೇಂಜಸ್ ಮಾಡಬೇಕು ಅಂತ ತಿಳಿಸಿದ್ರಿ, ಏನೇನು ಇದರಲ್ಲಿ ಏನಾಗಿದೆ ಅಂತ?
ಅಲ್ಲ, ಟೂ ತೌಸಂಡ್ ಸಿಕ್ಸ್ಟೀನ್ ಪಾಲಿಸಿ ಇದೆ ಅಲ್ಲ ನಮ್ಮದು, ಸೊ ಅದ್ರ ಬ ಅದು ಅನುಪಾಲನೆ ಮಾಡ್ಲಿಕ್ಕೆ ಹೇಳಿದ್ದೀವಿ.
ಹ್ಞೂ. ಸರಿ.